ಕುಟುಂಬದ ಸಮೀಕ್ಷಾ ಹಾಗೂ ಸಕ್ಷಮ್ ಅವರ ಜನ್ಮದಿನ ಈ ಅದ್ಭುತ ಸಂಭ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರುತ್ತದೆ.
ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಳು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ಜನ್ಮದಿನ ಹಳೆಯದು ಮನಿ ಈ ಜೀವನ.
ಕನಸು ನಮ್ಮ ನಾಡಿನ ಜನದ್ದು. ಈ ಒಂದು ಇವತ್ತಿನ ದಿನ ಅವರ ಹುಟ್ಟುಹಬ್ಬ, ಅವರ ಹುಟ್ಟುಹಬ್ಬ ಹಸಿದವರ ಹೊಟ್ಟೆವನ್ನ ತುಂಬಿಸ್ಲಿಕ್ಕೆ ಇವತ್ತಿನ ದಿನ ಅರ್ಥಪೂರ್ಣವಾಗಿ ಅವರು ಮೊದಲಿಗೆ ನವಜೀವನ ಆಶಾದೀಪ ಸಂಸ್ಥೆ ಮೂಲಕ ನಡೀತಕ್ಕಂಥ ನವಜೀವನ ವೃದ್ಧಾಶ್ರಮದಲ್ಲಿ ಹಿರಿಯ ಜೀವಿಗಳಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಮತ್ತು ಅವರಿಗೆ ಶುಭವನ್ನ ಅವ್ರ ಜೊತೆಗೆ ಒಂದು ಮಾತನಾಡಿ ಅವರನ್ನ ಏನಂದ್ರ ಅವ್ರ ಜೊತೆಗೆ ಹೇಳ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಅಕ್ಕೋರು ಮತ್ತು ನಮ್ಮ ವಾರದಿಂದ ಸಾಹೇಬ್ರಿಗೆ ನಾನು ಮಾತಾಡಿದೆ, ಸರ ಭೂಮಿ ಪೂಜೆ ಮಾಡಬೇಕು. ಅಕ್ಕೋರು ಇದ್ರು ನಮ್ಮ ಅಧ್ಯಕ್ಷರು ಸಂಗಮಕ್ಕವರು, ಅವರು ಇದ್ದಾಗ ಕೇಳಿದೆ, ನಾನು ಭೂಮಿ ಪೂಜೆ ಮಾಡ್ಬೇಕು ಸರ, ಆಶ್ರಮ ದೊಡ್ಡದಾಗೈತೆ, ಮಂದಿ ಭಾಳ ಅದಾರ, ಕಷ್ಟ ಆಗೈತೆ ಅಂತ ಹೇಳಿ. ಈಗ ಆಲ್ರೆಡಿ ಬಾಡಿಗೆ ಕಟ್ಟಡದಾಗ ಹಿಡಿದಿದ್ವಿ, ಅಲ್ಲಿ ಸ್ವಲ್ಪ ಕಷ್ಟ ಆಗಾಕುಂತು ಮತ್ತೆ ಅಲ್ಲಿ ಸ್ಕೂಲ್ ಮಾಡ್ಕೊಂಡಿವಿ. ಮತ್ತು ಇಲ್ಲಿ ಸ್ವಲ್ಪ ವಿಶಾಲವಾದಂಥ ಪ್ರದೇಶ ಐತೆ ಮತ್ತು ಇದು ಸಾಹೇಬರ ಆಶೀರ್ವಾದದಿಂದನ ಆದಂಥ ಒಂದು ಜಾಗೆ. ಅವರು ಕೊಟ್ಟಿದ್ದು ಒಂದು ಇಂದ ಇಷ್ಟೆಲ್ಲ ನಾವು ಕೆಲಸ ಹೆಚ್ಚು ಹೆಚ್ಚು ಸಂಸ್ಥೆ ಹೆಂಗ ನಮ್ಗೆ ಬೆಳ್ಕೊಂಬಂದೈತೆ ಅಂದ್ರೆ ಸಾಕಷ್ಟು ಜನರ ನೊಂದವರ ಬೆಳಕ ಅಂಗವಿಕಲರ ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ ಒಂದು ವಿಶೇಷ ಕೆಲಸವನ್ನು ಮಾಡಾಕ ಸಾಧ್ಯ ಆಗೈತೆ. ಇದನ್ನೆಲ್ಲ ಹೆಂಗೆ ಸಾಧ್ಯ ಆಗೈತೆ ಅಂದ್ರೆ ಅವರು ನಮಗೆ ಪ್ರೋತ್ಸಾಹ, ಮಾರ್ಗದರ್ಶನ ಮತ್ತು ನಮ್ಮ ಹಿಂದೆ ಬೆನ್ನು ಬೆನ್ನು ನಿಂತು ನೀವು ಮಾಡಾಕಂತ ಕೆಲಸ ನೀವು ಮಾಡ್ರಿ ಅಂತೇಳಿ ನಮಗೆ ಬೆನ್ನು ತಟ್ಟಿದ್ದಕ್ಕೆ ಇಷ್ಟೆಲ್ಲ ಕೆಲಸ ಮಾಡಕ್ಕೆ ಸಾಧ್ಯ ಆಗೈತೆ. ಆದ್ರಿಂದ ಇವತ್ತು ವಿಶೇಷವಾಗಿ ಭೂಮಿ ಪೂಜೆ ಮಾಡಾಕ ನಾನು ಸಾಹೇಬ್ರು ಕೇಳ್ಕೊಂಡೆ. ಸಾಹೇಬರು 2 ದಿನ ತಡಿ ಅಂತಂದ್ರು. ಬಟ್ ನಾನು ಯಾಕೆ ತಡಿಲಿಲ್ಲ ಅಂತಪ್ಪ, ಇವತ್ತ ಮಾಡಿಸ್ಬೇಕಂತ ಯಾಕೆ ಸಂಕಲ್ಪ ಮಾಡೀನಿ ಅಂತಂದ್ರೆ ಮಳೆಗಾಲ ಚಾಲೂ ಆಗತ್ತ.
ಜೂನ್ ಜುಲೈಕ ಮಳೆಗಾಲ ಚಾಲು ಆತಂದ್ರೆ ತರ ಕೆಡವಾಕ್ನು ಇಲ್ಲಿ ಕಷ್ಟ ಐತೆ. ಅದಕ್ಕೆ ಜೂನ್ ಅನ್ನೋದ್ರಾಗ, ಜೂನ್ 7 ಅನ್ನೋದ್ರಾಗ ತರ ಮ್ಯಾಗೆ ಬಿಸಿ ನಿಂದ್ರಿಸ್ಬೇಕು ಅನ್ನೋದು ಒಂದು ಸಂಕಲ್ಪ ಐತೆ. ಅದಕ್ಕೆ ಇವತ್ತ ಏನಂದ್ರ ಶಿವಶಂಕರಪ್ಪ ಅವರ ಮೊಮ್ಮಕ್ಕಳು, ನಮ್ಮ ಸಾಹೇಬರ ಮಕ್ಕಳು, ಅವರು ಇವ್ರಕಿನ್ನ ದೊಡ್ಡವರು ಅಂತ ಭಾವಿಸಿ ಅವ್ರ ಕಡೆಯಿಂದ ಭೂಮಿ ಪೂಜೆ ಮಾಡಿಸಿ ಬಿಡಬೇಕು ಅಂತ ಹೇಳಿ ನಾನು ಸಂಕಲ್ಪ ಮಾಡೀನಿ. ಈ ಸಂಕಲ್ಪ ಏನೋ ತಪ್ಪಾಗಿದ್ರು ನೀವು ಹೊಟ್ಟೆಗೆ ಹಾಕ್ಕೊಂಡು ಆಶೀರ್ವಾದ ಮಾಡಿ ಬೆಳೆಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಾಗ ಕೇಳ್ಕೊಂತೀನಿ. ಯಾಕ ಈ ವಿಷಯ ಯಾಕೆ ಅರ್ಜೆಂಟ್ ಮಾಡಾಕೊಂತೀವಿ ಅಂದ್ರಪ್ಪ ಅಂದ್ರೆ, ಈ ಮಗ್ಲ ನಗರ ಸಂಗಮಕ್ಕರಿಗೆ ಡ್ರೈನೇಜ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ದೆ. ಇಮಿಡಿಯೇಟ್ಲಿ ಯಾರು ಡ್ರೈನೇಜ್ ಮಾಡ್ಸಿದ್ರು ಮತ್ತೆ ಇನ್ನೊಂದು ಡ್ರೈನೇಜ್ನು ಮಾಡ್ಸಕ್ಕೆ ವ್ಯವಸ್ಥೆ ಮಾಡ್ಯಾರ. ಅಂದ್ರೆ ನಾವು ಏನು ಕೇಳಾಕುಂತೀವಿ ಅದು ನಮ್ಗೆ ಬಡ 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 ಸಿಗಾಕುಂತೈತೆ. ಇದು ಸಿಗಾಕುಂತಿದ್ದು ಏನು ಕಾರಣ ಅಂದ್ರೆ ಒಂದು ನಾಲ್ಕು ಮಂದಿಗೆ ಇದರಿಂದ ಸಹಾಯ ಆಗಾಕುಂತೈತೆ, ಅವ್ರು ನೋಡಾಕುಂತಾರ. ಇದ್ರ ಹೇಳಿ ಎಲ್ಲರೂ ನಮ್ಮ ನಗರಸಭೆ ಎಲ್ಲ ಸದಸ್ಯರು ನಾವು ಕೇಳಿದಕ್ಕೆ ಯಾವುದಕ್ಕೂ ಇಲ್ಲಂದಿಲ್ಲ. ಇನ್ನೂ ಈ ಸದ್ಯ 1 ಕೋಟಿ ರೂಪಾಯಿದು ಒಂದು ಅನುದಾನ ಆ ವಿಶೇಷ ಚೇತನರಿಗೆ ತೆಗೆದಿಟ್ಟಾರ. ಈಗ ಇಮಿಡಿಯೇಟ್ಲಿ ಒಂದು ಬಹುಶಃ ಒಂದು 2 ತಿಂಗಳದೊಳಗೆ ಅದನ್ನು ಕೂಡ ಅವರ ಅಧ್ಯಕ್ಷತೆ ಒಳಗನ ಮಾಡಿ ಮುಗಿಸ್ತಾರ. ಸುಮಾರು ಜನ ವಿಕಲಚೇತನ, 150 ಹೆಚ್ಚು ಜನ ವಿಕಲಚೇತನ ಅದರಿಂದ ಸದುಪಯೋಗ ಆಗ್ತೈತೆ ಅಂತ ಹೇಳಿ ಈ ಸಂದರ್ಭದಾಗ ನಾನು ನಿಮಗೆಲ್ಲ ತಿಳಿಸಿ.